ಸುಬ್ಬಣ್ಣ ಅವರೇ, ಕುಲಕರ್ಣಿ ಅವರೇ ಹಾಗೂ ಅಮರ್ ಅವರೇ, ಸೋಮಶೇಖರ್ ಅವರೇ, ಇಸ್ಕೋ ಶ್ರೀನಿವಾಸ್ ಅವರೇ ಹಾಗೂ ನನ್ನ ಆತ್ಮೀಯ ಮಿತ್ರರೇ, ಈಗ ನಾವೇನು ಇಲ್ಲಿ ಕಲ್ತಿದ್ದೀವಲ್ಲ, ನಾನು ಯಾವ ಥರ ಕಲಿತಾ ಇದ್ದೀನಂದರೆ ನಾವೆಲ್ಲರೂ ಅಣ್ಣ ತಮ್ಮಂದ್ರಿದ್ದಂಗೆ. ಯಾಕಂದ್ರೆ ನಮ್ಮ ದೇಹ ಒಂದೇ, ಪೆನ್ಷನ್ ನಿಮಗೂ ಪೆನ್ಷನ್ ಬೇಕು, ನಿಮಗೂ ಪೆನ್ಷನ್ ಬೇಕು, ನನಗೂ ನಿಮಗೆ ಪೆನ್ಷನ್ ಕೊಡಿಸೋದೇ ನನ್ನ ದೇಹ ಇದೆ. ಈಗ ಮೊದಲನೇದಾಗಿ ಕೆಲವು ಪಾಯಿಂಟ್ಸ್ ಕ್ಲಿಯರಿಫೈ ಮಾಡ್ತೀನಿ ನಾನು. ಏನು ಪಾಯಿಂಟ್ಸು? ಈಗ ಯಾರೋ ಒಬ್ಬರು ಬಂದರು, ಕೆಳಗಡೆ ಸೈನ್ ಮಾಡ್ಯಾರನ್ರಿ, ರೆಫರೆನ್ಸ್ ನಂಬರ್ ಅದನ್ರಿ, ಲೇಬರ್ ಮಿನಿಸ್ಟರ್ ಲೆಟರ್ ಕೊಟ್ಟಾನೇನ್ರಿ, ಆ ಲೆಟರ್ ರೆಫರೆನ್ಸ್ ನಂಬರೇ ಇಲ್ರಿ. ಪಿ ಡಿ ಒಗಳು ಸುಳ್ಳಾಡ್ತಾರೆ ಸುಳ್ಳಾಡ್ತಾರೆ ಸುಳ್ಳಾಡ್ತಾರೆ. ಆ ಮೂರ್ಖರಿಗೆ ನಾ ಏನು ಹೇಳ್ಬೇಕಂತ ಮಾಡೀನಿ ಅಂದರೆ, ಹಗಲು ರಾತ್ರಿ ಇಷ್ಟು ಕಷ್ಟಪಟ್ಟು ಸರ್ಕಾರದಿಂದ ಒಂದು ಲೆಟರ್ ತಂದಿದ್ದಕ್ಕೆ ಯಾರೂ ಅದನ್ನು ಕಂಗ್ರ್ಯಾಚುಲೇಟ್ ಮಾಡಲಿಲ್ಲ. ಎಲ್ಲರೂ ಕಮೆಂಟೇ ಮಾಡಿದ್ರು. ನೈಂಟಿ ಪರ್ಸೆಂಟ್ ಮಂದಿ ಮಾಡಿದವರು ಮನೆ ಕೂತವ್ರೆ. ಮನೆ ಬಿಟ್ಟು ಹೊರಗೆ ಬಂದಾಗ ಅದ್ರ ಕಷ್ಟ ಎಷ್ಟದ ಅವ್ರಿಗೆ ಗೊತ್ತು. ಇವತ್ತು ಇವ್ರು ನಮ್ಮ ದೋಸ್ತರು ನನ್ನ ಕೈ ಹಿಡಿದು ಕರ್ಕೊಂಬಂದ್ರಿ ಈ ಕಡೆ. ನನಗೆ ಹತ್ತಿ ಇಳಿಯೋದಾಗೋದಿಲ್ಲ, ಬರ್ರಿ ಸರ್ ನನ್ನ ಜೊತೆಗೆ. ನಾವು ಒಬ್ಬೊಬ್ರು ಎಷ್ಟು ಕಷ್ಟಪಡ್ಲಿಕತ್ತೀವಿ ನಮ್ಮ ಪೆನ್ಷನ್ಗೆ ನಿಮ್ಮೆಲ್ಲರಿಗೂ ಗೊತ್ತು. ಏನೇನೂ ಯೋಚನೆ ಮಾಡ್ತಕ್ಕದ್ದಲ್ಲ. ವಿಧಾನಸೌಧಕ್ಕೆ ಎಷ್ಟು ಮಂದಿ ಹೋಗಿರಿ ಇದ್ರಾಗ? ಕೈ ಎತ್ತರಿ. ವಿಧಾನಸೌಧಕ್ಕೆ ಹೋಗಿರಿಲ್ಲ?
ಇಲ್ಲ.
ಅಲ್ಲೊಂದು ಮೇಲೆ ಬರ್ದಾರ ನೋಡಿರೇನು?
ಸತ್ಯಮೇವ ಜಯತೆ.
ಏನು
ಸತ್ಯಮೇವ ಜಯತೆ.
ಸರ್ಕಾರದ ಕೆಲಸ ದೇವರ ಕೆಲಸ ಗೊತ್ತಾಯ್ತಲ್ಲ?
ದೇವರ ಕೆಲಸ.
ತಿಳ್ಕೊಂಡ್ರೆ ಆ ದೇವರಿಂದನೇ ಲೆಟ್ರ್ ತಂದೀವಿ ನಾವೀಗ. ಆಮೇಲೆ ಆ ಲೆಟ್ರ್ ಯಾರಿಂದ ತಂದೀವಿ? ಇವರಿಂದನೇ ತಂದೀವಿ. ಯಾಕಂದ್ರೆ ನಮ್ಮ ದುಡ್ಡು ಎಲ್ಲದ? ಇಲ್ಲಿ ಅದು ರೊಕ್ಕ ಎಲ್ಲ ಕಾಂಟ್ರಿಬ್ಯೂಟ್ ಮಾಡಿದ್ದು ಅವರೇ ಬರ್ಕೊಡ್ಬೇಕು. ಯಾರೋ ಫೈನಾನ್ಸ್ ಮಿನಿಸ್ಟರ್ ಅವ್ರು ಬೇಕಾಗಿಲ್ಲ. ದುಡ್ಡಿನ ಮಾಲಕನೇ ಏನು ಹೇಳ್ಯಾನ? ಮೂರು ವಿಷಯಗಳನ್ನು ಹೇಳ್ಯಾನ. ಒಂದು, ನಿಮಗೆ ಗೌರವಾನ್ವಿತ ಮಿನಿಮಮ್ ಪೆನ್ಷನ್ ಕೊಡಿಸ್ತೀನಿ. ಎಷ್ಟು ಅಂತ ಹೇಳಿಲ್ಲ, ಗೊತ್ತದ.
ಆರೋಗ್ಯ ಸೌಲಭ್ಯವನ್ನು ಮಾಡಿಕೊಡ್ತೀನಿ. ಮೂರನೇದು, ಹೈಯರ್ ಪೆನ್ಷನ್ಗೆ ಯಾರಿಗೆ ಅನ್ಯಾಯ ಆಗ್ಯದೋ ಅವರಿಗೆ ನಾನು ಪೆನ್ಷನ್ ಕೊಡಿಸ್ತೀನಿ. ಇವ ನಮಗೆ ಮೂರು ಬೇಕಾಗಿರೋದು. ಇನ್ನೂ ಎರಡವ, ಅದಕ್ಕೆ ನಾವು ಫಾಲೋ ಅಪ್ ಮಾಡ್ಲಿಕತ್ತೀವಿ. ವಿಧವೆಯರಿಗೆ ಹಂಡ್ರೆಡ್ ಪರ್ಸೆಂಟು ಹಾಗೂ ಯಾರು ಇದಕ್ಕೆ ಎಲಿಜಿಬಲ್ ಇಲ್ಲೋ ಅವರು ಕೂಡ ಐದು ಸಾವಿರ ರೂಪಾಯಿ ಕೊಡಬೇಕು. ಆ ಎರಡು ಪಾಯಿಂಟ್ ಕೂಡ ನಾವು ಫೋರ್ಸ್ ಮಾಡ್ತಾಯಿದ್ದೀವಿ. ನಾ ವಿಡಿಯೋ ಮುಖಾಂತರ ಯಾರ್ಯಾರಿಗೆ ಕನ್ಫ್ಯೂಸ್ ಆಗ್ಯದ ಅವ್ರಿಗೇನು ಹೇಳ್ತೀನಂದರೆ, ನಾನೇ ಒಂದು ಪಾರ್ಟಿ ಮಿನಿಸ್ಟ್ರ್ ಮುಂದೆ ಕೂತ್ಕೊಂಡು ಮಿನಿಸ್ಟ್ರೇ ಡಿಕ್ಟೇಟ್ ಮಾಡೋ ಲೆಟ್ರ್ ಪಿ ಎಸ್ಗೆ ಇವೆಲ್ಲ ಪಾಯಿಂಟ್ಗಳು ಹಾಕಿ ಲೆಟ್ರ್ ಬರೀ. ಸುಳ್ಳು ಆಡಿದ್ರೆ ನಿಮ್ಗೇನು ಬರ್ತದೆ ರೀ? ಏನು ಬರ್ತದ? ನಾವು ಸುಳ್ಳು ಹುಟ್ಟ ಆಗಿಲ್ಲ, ನಾವು ಒಳ್ಳೆಯದು ಕೆಲಸ ಮಾಡ್ತಾಯಿದ್ದೀವಿ. ಕಾಯ ವಾಚ ಮನಸ ನಮ್ಮ ಜೀವವನ್ನು ಒತ್ತಿ ಇಟ್ಟು ನಮ್ಮ ಪೆನ್ಷನ್ದಾರಿಗೆ ರಾತ್ರಿ ಹಗಲು ಕೆಲಸ ಮಾಡ್ತಿದ್ದೀವಿ. ನಿಮ್ಮ ತಲೆಯಲ್ಲಿ ಏನು ವಿಚಾರ ಇದೆ ದಯಮಾಡಿ ದಯಮಾಡಿ ತೆಗೆದು ಹಾಕ್ರಿ. ಇದೊಂದು ಒಳ್ಳೆಯ ಸುದ್ದಿ. ನೋಡೋಣ, ಸರ್ಕಾರದಿಂದ ಲೆಟರ್ ತರಲಿ ಅವರು. ಎಷ್ಟೋ ಸಂಘಟನೆಗಳವ ಮಾಡ್ಲಕತ್ತಾರ. ಪಾರ್ಲಿಮೆಂಟ್ ಕಟ್ಟೆ ಹತ್ತಕ್ಕಾಗಲ್ಲ, ಲೆಟರ್ ತರೋದು ಮುಂದೆ ಮುಂದೆ ಇರಲಿ. ಅದು ನಾನು ನಮ್ಮ ಸಂಘಟನೆ ತಿಳ್ಕೊಳ್ಳಲ್ಲ. ಅದರಲ್ಲೂ ಪತ್ರದಲ್ಲಿ ಏನು ತಿಳಿಸ್ಯಾರ? ರಾಷ್ಟ್ರೀಯ ಸಂಘರ್ಷ ಸಮಿತಿ ಸರ್ಕಾರ ನಮ್ಮನ್ನು ರಿಕಗ್ನೈಸ್ ಮಾಡ್ಯಾದ. ಕಮಾಂಡರ್ ಅಶೋಕ್ ರಾವತ್, ವೀರೇಂದ್ರ ಸಿಂಗ್ ಅವ್ರ ಹೆಸರು ಕೂಡ ಬರೆದಿದ್ದಾರೆ. ಬೇರೆ ಸಂಘಟನೆ ಹೆಸರು ಯಾಕೆ ಬರ್ದಿಲ್ಲರಪ್ಪ? ಹಂಗಿದ್ರೆ ಸರ್ಕಾರ ಗೊತ್ತಾಗ್ಯದ, ಇದು ಒಂದು ಸಂಘಟನೆ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ ಹಾಗೂ ಇದು ಪೆನ್ಷನ್ದಾರಿಗೆ ಪೆನ್ಷನ್ ಕೊಡಿಸ್ಲಿಕ್ಕೆ ನಾನ್ ಪೊಲಿಟಿಕಲ್ ಅದ. ಯಾವ ರಾಜಕೀಯ ಬಗ್ಗೆ ಮಾತಾಡಲ್ಲ, ಯಾವ ಜಾತಿಗಳ ಬಗ್ಗೆ ಮಾತಾಡಲ್ಲ, ಪೆನ್ಷನ್ದಾರ ಬಗ್ಗೆ ಮಾತಾಡ್ತಾರೆ. ಯಾರ್ಯಾರು ಯೋಚನೆ ಮಾಡ್ತಕ್ಕದ್ದಲ್ಲ. ಇವತ್ತಿಲ್ಲ ನಾಳೆ ನಾನು ಡೆಲ್ಲಿಗೆ ತೆರಳ್ತಾ ಇದ್ದೀನಿ. ಈಗಂತೂ ನಮಗದು ಡಾಕ್ಯುಮೆಂಟ್ ಕೈಯಲ್ಲಿ ಬಂದುಬಿಟ್ಟಿದೆ. ಅದೇ ಡಾಕ್ಯುಮೆಂಟ್ ಬೇಸಿಟ್ಕೊಂಡು ಆದಷ್ಟು ಜಲ್ದಿ ಆದಷ್ಟು ಜಲ್ದಿ ನಮ್ಮ ರಿಸಲ್ಟನ್ನು ತಂದೇ ತೀರ್ತೀವಿ. ಈಗ ನಂದೇನಂದ್ರೆ, ಕೆ ಆರ್ ಪುರಂನಾಗದ, ಯಶವಂತಪುರ್ನಾಗದ, ಜಾಲಹಳ್ಳಿಯಾಗದ, ರಾಜರಾಜೇಶ್ವರಿ ನಗರನಾಗದ, ಎಲೆಕ್ಟ್ರಾನಿಕ್ ಸಿಟಿಯಾಗದ. ಎಲ್ಲರೂ ನನ್ನಂಗೆ ಪಾಪ ಇಷ್ಟು ದೂರ ಬಂದು ಬರ್ಲಿಕ್ಕೆ ಆಗ್ತದನ? ನನ್ನ ತಲೆಗೇನು ಬಂತು, ಅಲ್ಲಲ್ಲಿ ಮಾಡಿದರೆ ಅಲ್ಲಿ ಜನರು ಬಂದು ನಾಲ್ಕು ಜನರು ನಮ್ಮ ಮಾತು ಕೇಳ್ತಾರೆ.
ಅದು ಒಂದೇ ಕಾರಣ. ಬೇರೆಯವರು ಹೋದ ಸರಿ ನಮ್ಮ ಯಲಹಂಕದವ್ರ ನಲ್ಲಿ ಕೂಡ ನಮ್ಮ ಪ್ರಾಣೇಶ್ ಅವರು ಯಲಹಂಕದಲ್ಲಿ ಮಾಡಿದರು. ಆದರೂ ನಾವು ತಡೆದ್ವಿ. ಈ ಯಾವ್ಯಾವ ಒಂದೊಂದು ಏರಿಯಾದಾಗ ಎರಡೆರಡು ಮೂರು ಮೂರು ಬೇರೆ ಮಾಡೋಣ. ಯಾರ್ಯಾರು ಇವತ್ತು ನಿಮ್ಮ ಏರಿಯಾದಿಂದ ಬಂದಿಲ್ಲ ಅವರಿಗೆ ನೆಕ್ಸ್ಟ್ ಟೈಮ್ ಬರ್ಲಿಕ್ಕೆ ಹೇಳ್ರಿ, ತಿಳಿ ಹೇಳೋಣ. ಯಾಕಂದ್ರೆ ಸುತ್ತಲೂ ಸಾಕಷ್ಟು ಮಂದಿ ಇದ್ದಾರೆ. ಇನ್ನೊಂದು, ನಮ್ಮ ಬ್ಯಾಕ್ ಬೋನು ನಮ್ಮ ಮೂಮೆಂಟ್ಗೆ K S R T C, B M T C ಅವ್ರ ಸಲುವಾಗಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಏನು ಹಮ್ಮಿಕೊಂಡಿದ್ದೀವಿ ಅಂದರೆ, ಈಗ ಅಲ್ಲ, ಬ್ಯಾಕ್ ಬೋನ್ ಎಲ್ಲರೂ ಇದ್ದಾರೆ. ಒಂದು ನೂರ ಇಪ್ಪತ್ತೈದು ಸಂಘಟನೆಗಳವು. ಅದರಲ್ಲಿ ನಮ್ಮಲ್ಲಿ ಮ್ಯಾಕ್ಸಿಮಮ್ ನಮ್ಮ ಜೊತೆಗಿರೋರು B M T C, K S R T C, ಬೇರೆಯವ್ರು ಇಲ್ಲ ಅಂತ ಹೇಳೋಲ್ಲ. ಅವ್ರಿಗೋಸ್ಕರ ನೆಕ್ಸ್ಟ್ ಒಂದು ಕಾರ್ಯಕ್ರಮ ನಾವು ಹಮ್ಮಿಕೊಂಡಿವಿ. ಏನಂದ್ರೆ, ಈ ಟ್ರಸ್ಟ್ ಮುಖಾಂತರ ಇದೇನು ಪ್ರಾಬ್ಲಮ್ಗಳು ಬಂದಿದೆ, ಇದರದೇ ಒಂದು K S R T C, B M T C ನಾವು ಹೋಗಿ ಮತ್ತೆ ಇನ್ನೊಂದು ಇ ಪಿ ಎಫ್ ಹೋಗಿ ಮೆಮೊರಂಡಮ್ ಕೊಡೋಣ, ಮಾತಾಡೋಣ ಅವ್ರ ಜೊತೆಗೆ, ಇವೆಲ್ಲ ವಿಷಯಗಳನ್ನು ಹೇಳೋಣ. ಈ ಸ್ಟೇಟ್ಗಳಲ್ಲಿ ಹಿಂಗಾಗಿದೆ, trust E P F O pension ಸ್ಕೀಮ್ಗಲ್ಲ, ಇದನ್ನು ತಿಳಿಸೋಣ. ಹಾಗೂ ಆಗಲೇ ಎಮ್ ಡಿ ಅವರು ಕೂಡ ಲೆಟ್ರ್ ಬರೆದು ಬಿಟ್ಟಾರ. For kind information, managing director K S R T C ಅವರು ಕೂಡ ಇ ಪಿ ಎಫ್ ಒಗೆ ಲೆಟ್ರ್ ಬರೆದು ಬಿಟ್ಟಾರ. ಯಾಕೆ ಬರ್ದಾರ? ಎನ್ ಎ ಸಿ ಹೋಗಿ ನಾವು ಹೋಗಿ ಮೀಟ್ ಮಾಡಿದ್ವಿ, ಅದಕ್ಕೋಸ್ಕರ ಅವ್ರು ಬರೆದ್ರು. ಯಾವ ಸಂಘಟನೆಗಳು ಹೋಗಿ ಭೇಟಿಯಾಗಿಲ್ಲ, ಬರೆದಿಟ್ಕೋರಿ ನೀವು. ನಮಗೆ ಪ್ರತಿಯೊಂದು ಸಂಘಟನೆ ಬಗ್ಗೆ ಕಾಳಜಿ ಇದೆ. ಇದು ಒಂದೇ ಅಲ್ಲ, K S R T C ಎದಕ್ಕಂತೀನಂದ್ರೆ ಭಾಳ ಜನ ಇದ್ದಾರೆ ಅವರು. I T ಐದವರು ಅಷ್ಟೇ ಮುಖ್ಯ, ಎಚ್ ಎ ಎಲ್ ಅವರು ಅಷ್ಟೇ ಮುಖ್ಯ, ಬಿ ಎಮ್ ಎಲ್. ಆಮೇಲೆ ಇನ್ನೊಂದು ಬೆಳವಣಿಗೆ ಹೇಳ್ತಾ ಇದ್ದೀನಿ ನಾನು ನಿಮಗೆ. ನಮ್ಮ ಸಂಘಟನೆ ತುಂಬ ಬೆಳೀತಾ ಇದೆ. ಹಾಗೆ ಎರಡು ಮೂರು ಅನುಮೋದನೆಗಳನ್ನು ಕೊಡ್ತಾ ಇದ್ದೀವಿ ನಾವು. ಏನಂದರೆ, ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗ್ ಒಂದು ಗ್ರೂಪ್ ಬೇರೆ, I T I, B H L, B E M L, H M T ಇವೆಲ್ಲ ಬರ್ತಾವಲ್ಲ, ಇದರದೇ ಒಂದು ಸಂಘಟನೆ, ಅದಕ್ಕೊಬ್ಬ ಲೀಡರ್.
ಈಗ K S R T C, B M T C ಇದರದೇ ಸಂಘಟನೆ, ಅದಕ್ಕೊಬ್ಬ ಲೀಡರ್. ಅದರ್ ಇಂಡಸ್ಟ್ರೀಸ್ ಈ ನೂರ ಇಪ್ಪತ್ತ್ನಾಲ್ಕು ಸಂಘಟನೆಗಳಿಗೆ ಅದಕ್ಕೊಂದು ಲೀಡರ್. ಅಂದ್ರೆ ಏನಾಗ್ತದೆ, ಅವರಿಗೆ ಕೆಲಸ ಕೊಟ್ಟಾಗ ಆಗ್ತದೆ. ನಾನೇ ಒಬ್ಬನೇ ಮಾಡ್ತೀನಿ, ಸೋಮಶೇಖರ್ ಒಬ್ಬರ ಮಾಡ್ತಾರೆ, ಸುಬ್ಬಣ್ಣ ಒಬ್ಬರು ಮಾಡ್ತಾರೆ ಅಂದ್ರೆ ಆಗೋದಿಲ್ಲ. ಆಮೇಲೆ ಯಾವುದೇ ಸಂಘಟನೆ ಒಳಗೆ ಸೆಕೆಂಡ್ ಲೈನ್ ಲೀಡರ್ಶಿಪ್ಪು ಮಾಡೋದು ಭಾಳ ಇಂಪಾರ್ಟೆಂಟು. ಎಷ್ಟೋ ಪೊಲಿಟಿಕಲ್ ಪಾರ್ಟೀಸ್ ಹಾಳಾಗಿ ಹೋಗ್ಬಿಟ್ಟವ, ಸೆಕೆಂಡ್ ಲೈನ್ ಲೀಡರ್ಶಿಪ್ ಮಾಡಲಿಲ್ಲ ಅವರು. ಹೆಸರು ತೊಗೊಂಬುದಿಲ್ಲ ನಾನು. ನಾವು ಹಂಗೆ ಆಗಬಾರ್ದು. ನಾನು ಎಷ್ಟು ದಿವಸ ಇರ್ತೀನಿ ಗೊತ್ತಿಲ್ಲ ನನಗೆ. ದೇವ್ರ ಶಕ್ತಿ ಕೊಡೋವರೆಗೂ ನಾ ಇರಬಲ್ಲೆ. ನನ್ನ ತರವಾಯದಲ್ಲಿ ಯಾರು ನಾ ಅದನ್ನು ವಿಚಾರ ಮಾಡವ. ಇವತ್ತಿನ ದಿವಸ ನಿಮಗೆ ಕೊಡ್ತಾರೆ, ನಾಳಿನ ದಿವಸ ಏನರ ಅಂದ್ರೆ ನಮ್ಮ ಸಂಘಟನೆ ಇರಬೇಕು, ಕಂಟಿನ್ಯೂಸ್ ಇದು. ಅದಕ್ಕೆ ಪ್ರತಿಯೊಬ್ಬರು ನೀವು ವಿಚಾರ ಮಾಡಬೇಕು, ನಾನು ಇವ್ರ ಕೈ ಜೋಡಿಸ್ಬೇಕು, ಇವ್ರು ಸಹಾಯ ಮಾಡಬೇಕು. ಆವಾಗ ಸಂಘಟನೆ ಎಂಬುದು ಬಲ ಬರ್ತದೆ. ಈಗ ಹೈಯರ್ ಪೆನ್ಷನ್ನು ಕೆಲವು ಜನರಿಗೆ ಕೊಟ್ಟರು ಬಿಗಿನಿಂಗ್, ಗೊತ್ತದ ಇಲ್ಲೋ, ಆಮೇಲೆ ಸ್ಟಾಪ್ ಮಾಡಿಬಿಟ್ರು. ಮಾಡಿದ್ರಲ್ಲ,
ಹೌದು,
ಇದನ್ನು ಮಾಡಿದ್ರೆ ನಮ್ಗೆ ಕೊಟ್ಟು ಮುಂದೆ ಮಾಡಿದ್ರೆ ಯಾರು ಹೇಳಿಕ್ಕೆ ಬರ್ತದ್ರಿ?
ಯಾರು ಕೇಳೋರು ಇಲ್ಲಂದ್ರೆ ಮಾಡ್ತಾರೆ.
ನಮ್ಮ ಸಂಘಟನೆ ಸ್ಟ್ರಾಂಗ್ ಇದ್ರೆ ನಮ್ಗೆ ಅಳಾಡ್ಸಕ್ಕೆ ಬರಲ್ಲ, ತಿಳ್ಕೊಂಬಿಡ್ರಿ. ಅದಕ್ಕೆ ಸಂಘಟನೆ ಸಂಘರ್ಷ ನನ್ನ ಲೈಫ್ ಲೈನ್ ಅದು. ನಾ ಎಲ್ಲೋದ್ರೂ ಅದೇ ಮಾತಾಡ್ತೀನಿ. ಏನು ಎದೆಗುಂದ ಬೇಡ್ರಿ. ಇವರು ಕೆಲಸ ಮಾಡೋಕ್ಕೆ ಪ್ರಾರಂಭಿಸಿದ್ದಾರೆ. ಇವ್ರು ಯಾರು ಲೆಟ್ರ್ ಕೊಟ್ಟಾರಂದ್ರೆ ಕೆಲಸ ಮಾಡ್ಲಕತ್ತಾರೆ ಇವರು. ನಾವು ಮನ್ಸುಖ್ ಮಾಂಡವ್ಯನ್ನ, ಫೈನಾನ್ಸ್ ಮಿನಿಸ್ಟರ್ನ ಹಾಗೂ ನಮ್ಮ ಬಸವರಾಜ ಬೊಮ್ಮಾಯಿಯವರು ಕೂಡ ಒಂದು ಪ್ರಪೋಸಲ್ ಕೊಟ್ಟಾರೆ. ಎಲ್ಲನೂ ಹಿಡ್ಕೊಂಡು ಆದಷ್ಟು ಜಲ್ದಿ ಜಲ್ದಿ ನಮ್ಮ ಮಿನಿಮಮ್ ಪೆನ್ಷನ್ನು, ಹೈಯರ್ ಪೆನ್ಷನ್ನು, ಆರೋಗ್ಯ ಸೌಲಭ್ಯ. ನಮ್ಮ ಮುಂದೆ ಮನ್ಸುಖ್ ಮಾಂಡವ್ಯ ಹೇಳ್ದ, ಒಂದು ಕೋಟಿ ಜನರಿಗೆ ಆರೋಗ್ಯದ್ದು ಪ್ರಾಜೆಕ್ಟ್ ರೆಡಿ ಆಗಲಿ ಅಂದ್ಬಿಟ್ಟ. ನಮ್ಮ ಮುಂದೆ, ನಾನು ಮುಂದೆ ರೀ ಅವ್ರು ಮಾಡ್ಲಿಕತ್ತಾರ, ಅವ್ರ ತಲೆಯೊಳಗದ. ಆದರೆ ಎಲ್ಲಿವರೆಗೂ ನನ್ನ ಅಕೌಂಟ್ನಲ್ಲಿ ರೊಕ್ಕ ಬೀಳಲ್ಲ, ನಾನು ಧರಣಿ ಸತ್ಯಾಗ್ರಹ ಮಾಡೋದು ಬಿಡಲ್ಲ.
ಎಡಗೈ ಬಲಗೈ ನಂಬಲ್ಲ. ಆದರೂ ನನಗನ್ಸಿದ ಮಟ್ಟಿಗೆ ಅಂದ್ರೆ ಒಂದು ತಿಂಗಳು ಎರಡು ತಿಂಗಳೊಳಗೆ ನಮ್ಮ ಜಯ ಹಂಡ್ರೆಡ್ ಪರ್ಸೆಂಟ್. ಅಲ್ಲಿವರೆಗೂ ನಮ್ಮ ಕಾರ್ಯಕ್ರಮಗಳನ್ನು ಹೀಗೆ ಹಮ್ಮಿಕೊಂಡು ಹೋಗೋಣ. ಯಾರು ಬಂದಿಲ್ಲ ಅವ್ರಿಗೆ ಬರ್ಲಿಕ್ಕೆ ಹೇಳ್ರಿ, ಯಾರು ಬಂದಿಲ್ಲ ಬರ್ಲಿಕ್ಕೆ ಹೇಳ್ರಿ. ನಿಮ್ಮ ಆರೋಗ್ಯ ಸರಿಯಾಗಿ ನೋಡ್ಕೊರಿ, ಟ್ಯಾಬ್ಲೆಟ್ಗಳನ್ನು ಸರಿಯಾಗಿ ನುಂಗ್ರಿ, ಟೈಮ್ ಸರಿಯಾಗಿ ಊಟ ಮಾಡಿರಿ. ಇಲ್ಲ ನಮ್ಮ ಜೀವನದಾಗ ಇರೋದೇ ಈಗ. ನಮ್ಮ ನಾವು ಆರೋಗ್ಯ ನೋಡಿಕೊಂಡ್ರೆ ನಾವು ಮುಂದೆ ಇರುವಲ್ವಿ. ಆರೋಗ್ಯ ನೋಡ್ಕೊಳ್ಳಂದ್ರೆ ನಮ್ಮ ಜೀವನ ಏನದು ಹೇಳಿ ಯಾರು ಕೇಳಲ್ಲ. ನಾಲ್ಕು ಜನರಿಗೆ ಒಳ್ಳೆ ಕೆಲಸ ಮಾಡಿರಿ, ದೇವರು ನಿಮ್ಮನ್ನು ನೆನೆಸ್ತಾನೆ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು.